The Milgar Studio YouTube ವಾಹಿನಿಯನ್ನು ವೀಕ್ಷಿಸುತ್ತಿರುವಂತಹ ಸರ್ವರಿಗೂ ಕ್ರೋಧಿ ನಾಮ ಸಂವತ್ಸರದ ಆರ್ಥಿಕ ಶುಭಾಶಯಗಳು. ಹೊಸ ಸಂವತ್ಸರವು ನಿಮಗೆಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋವನ್ನು ಆರಂಭಿಸುತ್ತಿದ್ದೇನೆ. ಈಗಾಗಲೇ ಥಂಬ್ನೇಲ್ ನೋಡಿರುವಂತೆ ಇಂದಿನ ವಿಶೇಷ ವರದಿ Karnataka ದ ತಿರುಪತಿಯ ಕುರಿತಾಗಿ. ಆ ಒಂದು ದಿನ ತಿರುಪತಿಯಿಂದ ಸಾಕ್ಷಾತ್ ಶ್ರೀನಿವಾಸ ಸ್ವಾಮಿಯೇ ಇಲ್ಲಿಗೆ ಬರುತ್ತಾನೆಂದು ಜನರು ನಂಬುತ್ತಾರೆ. ಆ ಪುಣ್ಯಕ್ಷೇತ್ರವೇ ಶ್ರೀ ಕ್ಷೇತ್ರ ಮಂಜುಗುಣಿ. ಸ್ಥಳ ಪುರಾಣವನ್ನು ಹುಡುಕಿಕೊಂಡು ಹೊರಟಾಗ ದೊರೆತಂಥ ಮಾಹಿತಿ ಏನೆಂದರೆ, ತಿರುಪತಿಯಿಂದ ವಿಹಾರಕ್ಕೆ ಶ್ರೀ ವೆಂಕಟೇಶ ಸ್ವಾಮಿ ಹೊರಟಿದ್ದರಂತೆ. ಶಿರಸಿ ಸಮೀಪದ ಗಿಳಿಗುಂಡಿ ಊರಿನ ಹತ್ತಿರ ಕಂಕತೀರ್ಥ ಎಂಬಲ್ಲಿ ವಿಶ್ರಾಂತಿ ಪಡೆದರಂತೆ. ಅದೇ ಜಾಗದಲ್ಲಿ ಸ್ವಾಮಿಗಳ ಸ್ವಯಂಭೂ ವಿಗ್ರಹ ಮೂಡಿರುತ್ತದೆ. ಕಾಲಕ್ರಮೇಣ ಇದೇ ಜಾಗದಲ್ಲಿ ತಪಸ್ಸಿಗೆ ಕುಳಿತಿದ್ದ ತಿರುಮಲ ಯೋಗಿಗಳಿಗೆ ಸ್ವಾಮಿಯ ಮೂರ್ತಿಯ ಗೋಚಾರವಾಗುತ್ತದೆ. ಅಲ್ಲಿಂದ ಆ ಮೂರ್ತಿಯನ್ನು ತಂದು ಈಗಿನ ಮಂಜುಗುಣಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ದೇಗುಲದ ಎದುರಲ್ಲಿ ಎತ್ತರವಾದಂತಹ ಧರ್ಮಸ್ತಂಭವನ್ನು ನಾವು ಕಾಣಬಹುದು. ಅದನ್ನು ದಾಟಿ ದೇಗುಲವನ್ನು ಪ್ರವೇಶಿಸುತ್ತಿದ್ದಂತೆ ನಮಗೆ ಎದುರಾಗುವುದೇ ಶ್ರೀ ವಾದಿರಾಜತೀರ್ಥ ಪ್ರಣೀತ ನವರಂಗ ಮಂಟಪ. ಅಲ್ಲಿರುವಂತಹ ಕೆಲವು ಕೆತ್ತನೆಗಳ ಮಾಹಿತಿ.
ಆ ಮೂರ್ತಿ ಚತುರ್ಭುಜ, ಶಂಖ ಚಕ್ರ, ಚಕ್ರ ಮತ್ತು ಶಂಖ, ಧನುರ್ಬ ಬಿಲ್ಲು ಮತ್ತು ಬಾಣ. ಒಂದು ಪಾದ ನೋಡಿ ಹೇಗಿದೆ ಹೇಳಿ. ಒಳಗಿನ ದೇವರು ನೋಡ್ರಿ ಹಾಗೆ ಕಾಣ್ತದೆ. ಭೇಟೆಗೆ ಶ್ರೀನಿವಾಸ ತಿರುಪತಿಯಿಂದ ಭೇಟೆ ಆಡ್ತಾ ಬಂದು ಇಲ್ಲಿ ವಿಶ್ರಾಂತಿ ನಿಂತ ಜಾಗ ಇದೆ. ಈಗ ಇನ್ನೊಂದು ಇದು ಮೂರು ತಲೆ ಇದೆ. ಒಂದೆರಡು ಮೂರು, ಒಂದು ಎರಡು ಮೂರು ನಾಲ್ಕು ಕೈ ಇದೆ, ಒಂದು ಎರಡು ಮೂರು ನಾಲ್ಕು ಕಾಲಿದೆ. ಹಾಂ, ಮೂರು ತಲೆಗೆ ಆರು ಕೈ ಆರು ಕಾಲು ಬೇಕಲ್ವ? ಇದಕ್ಕೆ ಎರಡು ಕೈ ಎರಡು ಕಾಲು ಸರಿ ಇದೆಯಾ?
ಇದೆ.
ಸರಿ ಇದೆಯಲ್ಲ?
ಸರಿ ಇದೆ.
ಇದಕ್ಕೆ ಎರಡು ಕೈ ಎರಡು ಕಾಲು ಸರಿ ಇದೆಯಾ?
ಸರಿ ಇದೆ.
ಇದಕ್ಕೆ ಎರಡು ಕೈ ಎರಡು ಕಾಲು ಸರಿ ಇದೆಯಾ?
ಹೌದು.
ಈ ರೀತಿಯ ಅನೇಕವಾದಂತಹ ಕ್ರಿಯಾತ್ಮಕ ಕೆತ್ತನೆಗಳನ್ನು ನಾವಿಲ್ಲಿ ಕಾಣಬಹುದು. ಬೆಣ್ಣೆ ತಿನ್ನುತ್ತಿರುವಂತಹ ಕೃಷ್ಣನ ಜೊತೆಗೆ ಆಂಜನೇಯನನ್ನು ನಾವು ಕಾಣಬಹುದು. ಓಲಗ ಓದುತ್ತಿರುವಂತಹ ವಾದ್ಯವೃಂದದ ಜೊತೆಗೆ ಬಾಲಲೀಲೆಯಲ್ಲಿ ತೊಡಗಿರುವಂತಹ ಬಾಲಕೃಷ್ಣ, ನೃತ್ಯ ಮಂಟಪದಲ್ಲಿ ನೃತ್ಯವನ್ನು ಮಾಡುತ್ತಿರುವಂತಹ ವೃಂದ, ಅದರ ಜೊತೆಗೆ ಶ್ರೀ ವಾದಿರಾಜರ ಇಷ್ಟದೇವರು ಹಯಗ್ರೀವ. ಇದೊಂದು ಬಹು ಅಪರೂಪದ ಕೆತ್ತನೆ. ಇಲ್ಲಿ ಆದಿಶೇಷನದು ಕೇವಲ ಒಂದೂವರೆ ಹೊತ್ತನ್ನು ಮಾತ್ರ ನಾವು ಕಾಣಬಹುದು. ಇದರ ಜೊತೆಯಾಗಿ ಶ್ರೀ ಲಕ್ಷ್ಮಿಯು ನಾಭಿಯಿಂದ ಮೂಡದೆ ಭುಜದಿಂದ ಮೂಡಿರುತ್ತಂದು ವಿಶೇಷ. ಇದರ ಜೊತೆಯಲ್ಲಿ ಸಿರಿದೇವಿ, ಭೂದೇವಿಯನ್ನು ನಾವು ಕಾಣಬಹುದು. ಅಲ್ಲೇ ಇನ್ನೊಂದು ಕ್ರಿಯಾತ್ಮಕ ಚಿತ್ರವು ಕಣ್ಣಿಗೆ ಬಿತ್ತು.
ನಾಲ್ಕು ಕಾಲು, ಮೂರು ನೃತ್ಯ ನೃತ್ಯ ಮಾಡ್ದಂಗೆ ಕಾಣ್ತದೆ. ಒಂದೆರಡು ಮೂರು ನಾಲ್ಕು ಕಾಲಲ್ಲ. ಇದು ನೋಡಿ, ಈ ಕಡೆ ನೃತ್ಯ ಮಾಡ್ದಂಗೆ ಕಾಣ್ತದೆ.
ಹೌದು.
ಇದು ಮುಚ್ಚಿದಾಗ ಈ ಕಡೆ ನೃತ್ಯ ಮಾಡ್ದಂಗೆ ಕಾಣ್ತದೆ.
ಈಗ ನಾವು ನೋಡುತ್ತಿರುವಂಥದ್ದು ಉತ್ತರಾಭಿಮುಖವಾದಂತಹ ಗಣಪತಿ. ವರ್ಷದಲ್ಲಿ ಒಂದು ದಿನ ಇದಕ್ಕೆ ಪ್ರತ್ಯೇಕವಾಗಿ ಪೂಜೆ ನಡೆಯುತ್ತದಂತೆ. ಇನ್ನೊಂದು ವಾದ್ಯ ತಂಡವನ್ನು ನಾವಿಲ್ಲಿ ಕಾಣಬಹುದು. ಗೋಪಾಲಕೃಷ್ಣ ದೇವರ ಕೆತ್ತನೆ ಜೊತೆಯಲ್ಲಿ ಒಬ್ಬ ಯೋಗಿಗಳ ಕೆತ್ತನೆ. ಒಂದು ಸುಂದರವಾದಂತಹ ಕಮಲದ ಆಕಾರದ ಕೆತ್ತನೆಯನ್ನು ನಾವಿಲ್ಲಿ ಕಾಣಬಹುದು. ಬಾಯಲ್ಲಿ ಸಾಲಿಗ್ರಾಮವನ್ನಿಟ್ಟುಕೊಂಡಂತಹ ನರಸಿಂಹದೇವರು, ಅದರ ಜೊತೆಯಲ್ಲೇ ಇನ್ನೊಂದು ನಾಟ್ಯವೃಂದ. ಕಾಳಿಂಗ ಮರ್ದನದಲ್ಲಿ ತೊಡಗಿರುವಂತಹ ಶ್ರೀಕೃಷ್ಣನ ಕೆತ್ತನೆಯನ್ನು ನಾವಿಲ್ಲಿ ಕಾಣಬಹುದು.
ಈ ರೀತಿಯಾಗಿ ದೇಗುಲದ ಪ್ರತಿ ಕಂಬದಲ್ಲೂ ಒಂದೊಂದು ಕ್ರಿಯಾತ್ಮಕವಾದಂತಹ ಕೆತ್ತನೆಗಳನ್ನು ನಾವು ಕಾಣಬಹುದು.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ.
ದೇವಾಲಯದ ಒಳಭಾಗದಲ್ಲಿ ಅಷ್ಟೇ ಅಲ್ಲದೆ ದೇಗುಲದ ಹೊರಭಾಗದಲ್ಲೂ ನಾವು ಕೆತ್ತನೆಗಳನ್ನು ಕಾಣಬಹುದು. ವಿಶೇಷವಾಗಿ ಈ ಕೆತ್ತನೆಗಳು ಶ್ರೀರಾಮಾಯಣಕ್ಕೆ ಸಂಬಂಧಿಸಿದ್ದು. ಪ್ರತಿಯೊಂದು ಗೋಪುರದ ವಿನ್ಯಾಸವು ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿ ಕೆತ್ತಿದ್ದಾರೆ. ಮೇಲುಗಡೆಯಲ್ಲಿ ವಿಶ್ವಾಮಿತ್ರರು ಶ್ರೀರಾಮನಿಗೆ ವಿದ್ಯಾಭ್ಯಾಸಕ್ಕಾಗಿ ಕರೆದುಕೊಂಡು ಹೋಗುತ್ತಿರುವಂತಹ ಕೆತ್ತನೆಯನ್ನು ಕಾಣಬಹುದು. ಹೀಗೆ ಮುಂದುವರೆದುಕೊಂಡು ಹೋದಂತೆ ರಾವಣನು ಸನ್ಯಾಸಿಯ ವೇಷವನ್ನು ಧರಿಸಿ ಸೀತಾಮಾತೆಯ ಅಪಹರಣಕ್ಕೆ ಬಂದದ್ದು, ಮಾರೀಚನು ಮಾಯಾವಿ ಜಿಂಕೆ ರೂಪವನ್ನು ತಾಳಿದ್ದನ್ನು ನಾವು ಕಾಣಬಹುದು.
ನಮ್ಮ ಆಂಜನೇಯ ಉಂಗುರ ಕೊಡ್ತಾ ಇದ್ದಾನೆ
ಸೀತೆ.
ಅಲ್ಲಿ ಒಯ್ದು ಕೊಡ್ಲಿಕ್ಕೆ. ಅಲ್ಲಿ ತಗೊಂಡು ಹೊರಟಿದ್ದಾನೆ ಅವನು.
ಹಾಂ, ಕುಯ್ಯೋದು
ಇದು ಒಂದು ದೇಹ ಅಲ್ಲ, ಒಂದು ಮುಖ ಎರಡು ದೇಹ.
ಯಾವುದು?
ಹೀಗೆ ಮಾಡಿದ ಆನೆ, ಇದು ಆನೆ ಅಲ್ವಾ?
ಒಂದು ನಿಮಿಷ. ನೋಡಿ, ಹಾಂ, ಈಗ ಆನೆ.
ಇದು ಆನೆ ಹೌದಾ?
ಹೌದು ಹೌದು.
ಇದು ದನನ ಕಿವಿ, ಕಣ್ಣು, ಕೋಡು, ಭುಜ,
ಹಾಂ, ದನದ್ದು ಹೌದು.
ಇದು ಬಾಯಿ ಹೇಳ್ಬೋದು. ಇಲ್ಲಿ ಸೇತು ಬಂಧನ ಸುಖ ಆಯ್ತು.
ಹಾಂ, ಇದು ಕಲ್ಲು ಹೊರ್ತಾ ಇರೋದು.
ಇಲ್ಲಿ ನೋಡಿ ವಾನರ ಕಲ್ಲು ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಅಳಲು ಸೇವೆ ಅಂತ ಹೇಳಿ ಇಲ್ಲಿ ನೋಡಿ, ಇಲ್ಲ
ಅಳಿಲು ಸೇವೆ ಹೇಳಿ. ಹಾಂ ಹಾಂ,
ಏನದು ದರ್ಶನ ಆಯ್ತಾ?
ಕಂಪ್ಲೀಟ್ ರಾಮಾಯಣ ಅದರಲ್ಲಿ.
ಅಂತ ರಾವಣ ಸಂಹಾರ ಆಯ್ತು.
ದಶಕಂಠ ಇಲ್ಲಿದ್ದಾರೆ ನೋಡಿ.
ಹಾಂ ಹೌದು,
ಹನುಮಂತನ ಹೆಗಲೇರಿ ಅವನು ಸಂಹಾರ ಮಾಡ್ತಾ ಇದ್ದಾನೆ. ಇಲ್ಲಿ ಯಾವುದು ಋಷಿಮುನಿಗಳು. ಇಲ್ಲಿ ಅಶೋಕ ವನ, ಅಶೋಕ ವಾಟಿಯೊಳಗೆ ಸೀತಾರಾಮನ ಪಾದುಕೆ ಪೂಜೆ ಮಾಡ್ತಾ ಇದ್ದಾನೆ. ಇದು ಅಶೋಕ ವೃಕ್ಷ.
ಅಶೋಕ ಮರದ ಕೆಳಗೆ.
ಹಾ, ಇದು
ಬೇಡ ಬೇಡ, ನಾ ಕಾಣಿಸ್. ಹಾಂ
ಪಾದುಕೆ ಪೂಜೆ ಮಾಡ್ತಾ ಇದೆ ಸೀತೆ.
ಹೌದು,
ಇಲ್ಲೊಂದು ಚಿತ್ರ ಇದೆ, ಗಂಡ ಬೇರುಂಡ ಪಕ್ಷಿ. ಅದು ಎಷ್ಟು ದೊಡ್ಡ ಇರ್ಲಿ ಇರಬಹುದು ಹೇಳುದು ನಾವು ಊಹೆ ಮಾಡಬೇಕಾದ್ರೆ.
ನಮ್ಮ ಇದು ಲಾಂಛನ.
ಲಾಂಛನ ಅಲ್ರಿ ಇದು, ಗಂಡ ಬೇರುಂಡ ಪಕ್ಷಿನ ಚುಂಚಿನಲ್ಲಿ ಎರಡು ಆನೆ ಇದೆ, ಎರಡೂ ಚುಂಚು, ಎರಡು ಕಾಲಲ್ಲಿ ಎರಡು ಆನೆ.
ಹೌದು ಹೌದು ಹೌದು, ಎರಡು ಆನೆ ಅಂದರೆ ಅದಕ್ಕಿಂತ ದೊಡ್ಡಕ್ಕಿದ್ದೋಳಿ ಅರ್ಥ. ಆನೆ ಆನೆ ಎಲ್ಲ ಅದ್ರ ಮುಂದೆ ಎಂಥದಲ್ಲ.
ಅಲ್ಲ ಅಲ್ಲ ಹೇಳಿ
ಹಾಂ,
ಚುಂಚಿನಿಂದ ಆನೆ ಇರ್ತದೆ ಅಂದರೆ ಅದು ಎಂಥ ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು.
ಎತ್ತಿದ್ದು ಹೇಳಾದ್ರೆ
ಇಲ್ಲೆಲ್ಲ ದೇವಗಣಗಳು ಸೇರಿ, ಎಲ್ಲ ದೇವಗಣಗಳು ಸೇರಿದ್ರು.
ಅದು ಮುಗಿದ ಮೇಲೆ ಇದು
ಹಾಂ ಹಾಂ, ರಾವಣನ ಸಂಹಾರ ಆಯ್ತಲ್ಲೇ, ಇದೆಲ್ಲ ದೇವಗಣಗಳು ಸೇರಿ ಇಲ್ಲಿ ಛತ್ರಚಾಮ ವಾದ್ಯ ವಾದ್ಯ ಛತ್ರಚಾಮರ ಪಟ್ಟಾಭಿಷೇಕ.
ಆತು ಅಲ್ಲಿ. ಓ, ಇದು ಹ್ಯಾಪಿ ಎಂಡಿಂಗ್.
ಹಾಂ ಹಾಂ,
ಹೌದು, ಎಸ್.
ಎಲ್ಲ ಆಗಿದ್ದಿದು ಈ ಈ ಭಾಗ.
ಹಾಂ,
ಇದು ಬಿಳಿ ಶಿಲೆ ಅಲ್ಲ, ಇದು ಕಕ್ಷೆ ನೋಡಿ, ಇದು ಬಿಳಿ ಶಿಲೆ ಅಲ್ಲ.
ಇಲ್ಲಿಂದ ಶಿಲೆ ಬೇರೆ ಆಗ್ತದೆ. ಹೌದು,
ಇಲ್ಲಿಂದ ಬಿಳಿ ನಾವು ಹೇಳ್ತಾ ತೋರಿಸಿದ್ನಲ್ಲ.
ಹಾಂ.
ಇವರೇ ನೋಡಿ ಗಿಳಿಗುಂಡಿಯಿಂದ ಶ್ರೀನಿವಾಸ ದೇವರ ಮೂರ್ತಿಯನ್ನು ಮಂಜುಗುಣಿಗೆ ತಂದು ಪ್ರತಿಷ್ಠಾಪಿಸಿದಂತಹ ತಿರುಮಲ ಯೋಗಿಗಳು. ಮಂಜುಗುಣಿಯಲ್ಲಿ ನಡೆಯುವಂತಹ ಮಹಾರಥೋತ್ಸವವು ನಾಡಿನ ಪ್ರಸಿದ್ಧ ರಥೋತ್ಸವಗಳಲ್ಲಿ ಒಂದು. ಚೈತ್ರ ಪೂರ್ಣಿಮೆ ದಿನ ಇಲ್ಲಿ ನಡೆಯುವಂತಹ ಮಹಾರಥೋತ್ಸವಕ್ಕೆ ತಿರುಪತಿಯಿಂದ ಸಾಕ್ಷಾತ್ ಶ್ರೀ ವೆಂಕಟರಮಣ ಸ್ವಾಮಿಯು ಆಗಮಿಸುತ್ತಾರೆಂಬ ನಂಬಿಕೆ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಅಂದಿನ ದಿನ ತಿರುಪತಿಯಲ್ಲಿ ಯಾವುದೇ ಪೂಜಾ ಕೈಂಕರ್ಯಗಳು ನಡೆಯುವುದಿಲ್ಲ.
ಮಹಾರಥದ ಮೇಲಿರುವಂತಹ ಕೆತ್ತನೆಗಳು ಕೂಡ ನಯನ ಮನೋಹರವಾಗಿವೆ. ಶ್ರೀ ದೇಗುಲದಿಂದ ತುಸು ಕಾಲ್ನಡಿಗೆಯ ದೂರದಲ್ಲೇ ಒಂದು ಕಲ್ಯಾಣಿ ಇದೆ. ಇಲ್ಲಿ ಶ್ರೀ ದೇವರ ತೆಪ್ಪೋತ್ಸವ ನಡೆಯುತ್ತದೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶ್ರೀ ವೆಂಕಟರಮಣ ದೇವರ ಕೃಪೆಯು ಸರ್ವರ ಮೇಲಿರಲಿ. ವಿನಾ ವೆಂಕಟೇಶಂ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ. ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶಂ ಪ್ರಯಚ್ಛ ಪ್ರಯಚ್ಛ.